ದಳವಾಯಿ ಸರ್ಗೆ ಒಂದು ವಿನಂತಿ ಏನು ಅಂತ ಕೇಳಿದ್ರೆ, ನೀವೆಲ್ಲ ನಗರದಲ್ಲಿ ಮಕ್ಕಳಿಗೆ ಪಾಠವನ್ನು ಮಾಡ್ತಾ ಇದ್ರಿ, ಬೋಧವನ್ನು ಮಾಡ್ತಾ ಇದ್ರಿ. ನಮ್ಮ ಶ್ರೀಮಠದ ಕನಸ ಏನು ಅಂತ ಕೇಳಿದ್ರ, ಕಲ್ಲು ಗೋಡೆಗಳ ಮಠಗನ್ನ ಕಟ್ಟಬೇಕು ಅಂತ ನಂದು ಒಂದು ಕನಸಿಲ್ಲ. ನನ್ನ ಕನಸ ಏನು ಅಂತ ಕೇಳಿದ್ರ, ಈ ಜಾತಿ ಮತ ಪಂಥ ಧರ್ಮವನ್ನ ಕಿತ್ತೊಗಿಲಿಕ್ಕೆ ಏನ್ ಬೇಕು ಅಂತ ಕೇಳಿದ್ರೆ ಅದಕ್ಕೆ ಜ್ಞಾನ ಬೇಕು, ಶಿಕ್ಷಣ ಬೇಕು. ಆ ಶಿಕ್ಷಣ ಹಳ್ಳಿಯಲ್ಲಿ ಸಿಗ್ಬೇಕಾದ್ರೆ ಅದಕ್ಕೆ ಏನು ತಮ್ಮಿಂದ ಸಹಕಾರ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಗೆ ತಮ್ಮ ಸಹಾಯ ಸಹಕಾರ ನಿರಂತರವಾಗಿರ್ಲಿ ತಿಳ್ಕೊಂಡು ಈ ಸಂದಲ್ಲಿ ಹೇಳ್ತಾ, ಯಾಕಂದ್ರೆ ಈ ಶ್ರೀಮಠ ಒಂದೇ ಕೆಲಸ ಮಾಡ್ತಾ ಇಲ್ಲ, ನಮ್ಮ ರೈತರಿಗೆ ಬದುಕಲಿಕ್ಕೆ ನೀರು, ಕರೆಂಟ್ ಅಂತಕ್ಕಂಥದ್ದು ಬಹುತೇಕ ಸುತ್ತೆಲ್ಲ ನೋಡಿದಾಗ ಹಸಿರು ಕಾಣ್ತದ, ಆದ್ರೆ ಬಹುತೇಕ ಇನ್ ಫೆಬ್ರವರಿಗೆ ಬಂತಂದ್ರೆ ಕುಡಿಲಿಕ್ಕೆ ನೀರು ಸಿಗಲಾರ್ದಂತ ನಮ್ಮ ಗ್ರಾಮದೊಳಗ ಬಹಳ ಜನ ನಾಯಕರಿಗೆ ಕೂಡ ನಾನು ಹೇಳ್ತೇನೆ, ನಮ್ಮ ರೈತರಿಗೆ ನೀರ್ ಕೊಡ್ರಿ, ನಮ್ಮ ರೈತರಿಗೆ ನೀರ್ ಕೊಡ್ರಿ ಅಂತ ಹೇಳಿ. ನಮ್ಮ ಊರಿನ ಜನ ಹೇಳ್ತಾರೆ, ನೀವು ಅಕಸ್ಮಾತ್ ನಮ್ಮೂರಿಗೆ ಸಂಪೂರ್ಣ ನೀರ್ ತಂದ್ರ ಆ ವಿಶೇಷವಾಗಿ ನೀವು ಯಾರ ಕಡೆನೂ ಪಟ್ಟಿ ಬೇಡಕ ಹೊರಗಡೆ ಹೋಗ್ಬೇಡ್ರಿ, ನಾವೇ ನಡೆಸ್ತೀವಿ ಅಂತಕ್ಕಂಥದ್ದನ್ನು ಕೂಡ ನಮ್ಮೂರಿನ ಜನ ಹೇಳ್ತಕ್ಕಂಥ ಪ್ರಸಂಗ. ಬಹುತೇಕ ನಾನು ಮತ್ತೊಮ್ಮೆ ದಳವಾಯಿ ಸರ್ ಹೇಳ್ತಾರೆ, ನಿಮ್ಗೆ ಈ ಕ್ಷೇತ್ರದಲ್ಲಿ ಬಹಳ ಅನುಭವ ಇರ್ತಕ್ಕಂಥವ್ರು, ಯಾರ್ಯಾರು ಬಂದು ಏನೇನೋ ಕಾಲೇಜ್ ತೆಗೀರಿ, ಆ ಕಾಲೇಜ್ ತೆಗೀರಿ, ಈ ಕಾಲೇಜ್ ತೆಗೀರಿ ಅಂತಕ್ಕಂಥದ್ದು. ನನ್ನ ಉದ್ದೇಶ ಏನಂತ ಕೇಳಿದ್ರೆ, ಆ ಕಾಲೇಜ್ ತೆಗೆದು ಅದರಿಂದ ದುಡ್ಡು ಮಾಡ್ಕೊಂಡು ನಾವು ದೊಡ್ಡವರಾಗೋದು ಬೇಕಾಗಿಲ್ಲ. ಆ ಒಂದು ವ್ಯವಸ್ಥೆಯಲ್ಲಿ ಸೇವೆಯೊಳಗೆ ಇಡೀ ಗ್ರಾಮದ ಜನ, ಸುತ್ತಮುತ್ತಿನ ಜನರೆಲ್ಲರೂ ದೊಡ್ಡವರಾಗಬೇಕು, ಅದನ್ನ ನಾನು ನೋಡಿ ಸಂತೋಷ ಪಡ್ಬೇಕಂತಕ್ಕಂಥದ್ದು ನನ್ ಗುರಿ ಇರ್ತಕ್ಕಂಥದ್ದು. ಅದಕ್ಕ ಮತ್ತೊಮ್ಮೆ ನಮ್ದೆಲ್ಲ ಇಲ್ಲಿ ಸೊಡ್ಡಿ ಸರ್ ಕೂತಾರ, ಯಾಕಂದ್ರೆ ಈ ಶೈಕ್ಷಣಿಕ ಕ್ಷೇತ್ರ ನಿಮ್ಗೆಲ್ಲ ಅನುಭವ ಇರ್ತಕ್ಕಂಥದ್ದು. ಬಹುತೇಕ ಒಂದ್ ಮಾತು ಹೇಳಿದ್ರೆ, ಒಂದು ದೇಶದ ಸಂಸ್ಕೃತಿಯನ್ನ ಕೆಡಿಸ್ಬೇಕಾಗಿತ್ತಂದ್ರೆ, ಒಂದು ಗ್ರಾಮದ ಸಂಸ್ಕೃತಿಯನ್ನ ಕೆಡಿಸ್ಬೇಕಾಗಿತ್ತಂದ್ರ ಆ ಶಿಕ್ಷಣ ಕ್ಷೇತ್ರದಲ್ಲಿ ಹೋಗ್ಬಿಡ್ರಿ, ಕೆಟ್ಟ ಹೋಗ್ತದೆ ತಿಳ್ಕೊಂಡು ಆವತ್ತು ಹೇಳ್ತಾರತ್ತ. ಅದೇ ಜಗತ್ತಿನ ಸಂಸ್ಕೃತಿ ಉಳಿಬೇಕಾಗಿತ್ತಂದ್ರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದದ್ದಾದ್ರೆ ದೇಶದ ಭವಿಷ್ಯ ಉಜ್ವಲ ಆಗ್ತದೆ ಅಂತಕ್ಕಂಥದ್ದು ಇದೇ ಕ್ಷೇತ್ರದಿಂದ ಆರಂಭಗೊಳ್ತಕ್ಕಂಥದ್ದು. ಅದಕ್ಕೆ ಬಹುತೇಕ ನಾನು ಬೆಳ್ತಾನಕ ಡೊಳ್ಳಿನ ಹಾಡ ಹಾಡು, ಯಾರ್ಯಾರಿಗೋ ನಿಂಬಿ ಕಟ್ಕೊಟ್ಟು ಚಿಟ್ಟಿ ಕೊಟ್ಟು ಏನ ಕೊಡ್ತಂದ್ರು ಕೂಡ ನಾವೆಲ್ಲ ತಂದು ಹಾಕಿದ್ರು ಕೂಡ ಇನ್ನೂ ನಮ್ ಕೆಲಸಗಳು ಅಲ್ಲೇ ನಿಂತಿರ್ತಕ್ಕಂಥದ್ದು. ನನ್ ಕನಸ ಏನು ಅಂತ ಕೇಳಿದ್ರೆ, ನಾನ್ ಪತ್ರಾಸದೊಳಗಿದ್ರು ಕೂಡ ನಮ್ಮ ಮಕ್ಕಳೆಲ್ಲ ಆರ್ ಸಿ ಸಿ ಬಿಲ್ಡಿಂಗ್ ಇರ್ಬೇಕು, ಸಂತೋಷದಿಂದ ತಾಯಿ ತಂದೆ ಖುಷಿ ಪಡ್ಬೇಕು. ಯಾಕಂದ್ರೆ ನಾನು ಗುಡಿಸಲಾಗಿದ್ದ ಜೀವನ ಮಾಡಿರ್ತಕ್ಕಂಥವ್ರು, ಗುಡಿಸಲಾಗ ಶಾಲೆ ಕಲ್ತಿರ್ತಕ್ಕಂಥವ್ರು, ಇವತ್ತ ತಾಯಿ ತಂದೆನ ಇನ್ನೂ ನೋಡೋ ಕಾಲಕ್ಕೆ ಕೆಟ್ಟ ಪರಿಸ್ಥಿತಿ ಅಂತ ಕೇಳಿದ್ರೆ ಪತ್ರಾಸದೊಳಗಿರ್ತಕ್ಕಂಥವ್ರು. ನಾನು ಈ ಹೊಳಿ ದಂಡಿಲಿ ಹೋದಂತ ಸಂದೊಳಗ ಅಂತ ಮಕ್ಕಳು ಬಂದು ಒಂದು ಎ ಸಿ ರೂಮ್ದಾಗ ಅವ್ರು ನೋಡಿದ ಆ ತಾಯಿ ತಂದೆ ಸಹಿತ ಖುಷಿ ಪಡ್ತಾರೆ, ನಮಗೂ ಕೊಡಕ್ಕಾಗ್ಲಿಲ್ಲ ಸಂಸ್ಥೆ ಕೊಡ್ತು ತಿಳ್ಕೊಂಡು ಅಭಿಮಾನ ಇರ್ತದ. ಅದಕ್ಕೆ ನನ್ನಿಂದ ಇದು ಸಾಧ್ಯ ಆಗೋದಿಲ್ಲ. ನಿಮ್ಮೆಲ್ಲರ ಒಂದೊಂದು ರೂಪಾಯಿ, ಬಹುತೇಕ ಪುಣ್ಯಾತ್ಮರು ಉಳ್ಳವರು ಶಿವಾಲಯ ಮಾಡೋರು ಅಂತ ಹೇಳ್ತಾರೆ, ನೂರು ರೂಪಾಯಿ ಕೊಡ್ಬೋದು, ಸಾವಿರ ಕೊಡೋದು, ಇಲ್ದವ್ರು ಒಂದೇ ರೂಪಾಯಿ ಕೊಟ್ಟರು ಕೂಡ ಆ ಒಂದು ರೂಪಾಯಿ ಹಣವನ್ನು ತಂದು ಬಹುಮಾನಾರ್ಥವಾಗಿ ಕೊಟ್ಟಿರ್ತಕ್ಕಂಥ ದುಡ್ಡನ್ನು ಕೂಡ ಈ ಶಾಲೆಯ ಶೈಕ್ಷಣಿಕವಾಗಿ ಬೆಳೆಸ್ತ ಬಳಸ್ತಕ್ಕಂಥ ಕೆಲಸವನ್ನ ನಮ್ಮ ಡೊಳ್ಳಿನ ಕಲಾವಿದರು ಕೂಡ ಹೇಳ್ತಾರೆ. ಬುದ್ಧಿ ನಿಮ್ಗೆ ಎಷ್ಟು ಪ್ರೇಮದಿಂದ ಕೊಡ್ಬೇಕನ್ಸ ಅಷ್ಟು ಕೊಡ್ರಿ, ಉಳಿದದ್ದು ದುಡ್ಡೆಲ್ಲ ಆ ಶಾಲೆಗೆ ಬಳಸೋಣ ಅಂತಕ್ಕಂಥ ಮಾತನ್ನ ನಮ್ ಡೊಳ್ಳಿನ ಸಂಘದವ್ರು ಹೇಳ್ತಕ್ಕಂಥದ್ದು. ನಮ್ಮೆಲ್ಲ ಶಿಕ್ಷಕರು ಹೇಳಿದ್ರು, ಬಹುತೇಕ ಹೊರಗಡೆ ಹೋದ್ರೆ ನಮ್ಗೆ ಅಷ್ಟು ಪಗಾರ ಕೊಡ್ತಾರೆ, ಇಷ್ಟು ಪಗಾರ ಕೊಡ್ತಾರೆ, ಖರೆ ಹೊರಗಡೆ ರೊಕ್ಕ ಸಿಗ್ತದ ಖರೆ ನಮ್ಗೆ ನೆಮ್ಮದಿ ಸಿಗುದಿಲ್ಲ. ನೆಮ್ಮದಿ ಸಿಗ್ತಕ್ಕಂಥ ಸಂಸ್ಥೆಯೊಳಗೆ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೀವಿ ತಿಳ್ಕೊಂಡು ಬಹುತೇಕ ನಮ್ಮ ಮುಖ್ಯೋಪಾಧ್ಯಾಯರು ಬಸವರಾಜ್ ಕೋತವ್ರು ಹೋದ ಬಳಿಕ ಆ ಪಿರಿಯಡ್ ಅಥವಾ ಜಾಗವನ್ನು ಯಾರು ತುಂಬ್ತಾರ ಗೊಂದಲದಾಗಿದ್ದೆವು. ಬಹುತೇಕ ಈ ಎರಡು ವರ್ಷದ ಕಾರ್ಯವನ್ನು ನೋಡಿದಾಗ ಆ ಬಸವರಾಜ್ ಕೋತವ್ರು ಇರ್ತಕ್ಕಂಥ ಸಂದರ್ಭಕ್ಕಿಂತನೂ ಒಂದು ಗುಂಜಿ ನಮ್ಮ ಸಂಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ಯಾರ ಲಾಳಿ ಸರ ತಿಳ್ಕೊಂಡು ಅವರೆಲ್ಲ ಬಳಗನ್ನು ಕೊಡ್ಕೊಂಡು ಬಹುತೇಕ ಯಾರಲ್ಲಿ ಕೂಡ ಪುಣ್ಯಾತ್ಮರೇ ನಮ್ಮ ಶಿಕ್ಷಕರು ಇರ್ಬೋದು, ಗುರುಮಾತೆಯರು ಇರ್ಬೋದು, ಎಲ್ಲರ ಸಹಾಯ ಸಹಕಾರದಿಂದ ಈ ಸಂಸ್ಥೆ ಬೆಳೀತಾ ಇದೆ. ಬಹುತೇಕ ಪೂಜ್ಯರು ಇಲ್ಲಿ ಹಳ್ಳಿಯಾಗ ಸಾಲಿ ಕಟ್ಟ್ಯಾರ ಸಾಲಿ ಕಟ್ಟ್ಯಾರ ಬಾಳ ಹೇಳಕತ್ತೀರಿ. ಕಟ್ಲಕ್ ನನ್ನಿಂದ ಏನು ಒಂದು ಪೈಸೆ ಕೆಲಸ ಆಗಿಲ್ಲ. ಪ್ರತಿಯೊಬ್ಬರು ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಪ್ರಾಮಾಣಿಕವಾಗಿ ದುಡ್ಡನ್ನು ಕೊಟ್ಟು ಈ ಸಂಸ್ಥೆನ ಎತ್ತರ ಬೆಳೆಸ್ತಕ್ಕಂಥ ಕೆಲಸ ಮಾಡಕತ್ಯಾರ. ಯಾಕಂದ್ರೆ ತಾವು ಗುಡಿಸಲದಾಗಿದ್ದುಕೊಂಡು ತಾವು ದಿನ ಒಂದು ಊರಿಗೆ ಕಂತಿ ಭಿಕ್ಷೆ ಮಾಡ್ಕೊಂಡು ಜೀವನ ಮಾಡಿ ನಿಮ್ ಮಕ್ಕಳ ಲ್ಯಾಬ್ರಿ ಮಾಡ್ತಾರಂದ್ರೆ ಅಂದ್ರೆ ನಂದು ಒಂದು ಲಕ್ಷ ರೂಪಾಯಿ ತಿಳ್ಕೊಂಡು ಠೋಕ್ ರೊಕ್ಕ ಕೊಟ್ಟಿರ್ತಕ್ಕಂಥ ಪೂಜ್ಯರು ಕೂಡ ಇಲ್ಲಿ ಅದಾರ. ಅವ್ರು ಒಂದೇ ಮಾತು ಹೇಳ್ರೆ, ನಂದೇನು ಮಠ ಕಟ್ಟೋದು ಬೇಕಾಗಿಲ್ಲ, ಬಿಡೋದು ಬೇಕಾಗಿಲ್ಲ, ನನ್ನ ಶರೀರದ ಒಂದು ಉಸಿರು ಹೋದ ಬಳಿಕ ಚಂದಾಗಿ ಅಂತಿ ಮಾಡಿ ವರ್ಷದಾಗ ಒಂದ್ ದಿವ್ಸ ಭಜನ ಹಚ್ಚಿ ಬಿಟ್ರೆ ಸಾಕ್ರೆ ತಿಳ್ಕೊಂಡು ಹೇಳಿದ್ರು ಅವ್ರು. ಇದು ಪುಣ್ಯಾತ್ಮರೇ ಸಮಾಜಕ್ಕೆ ಮಠಗಳು ಮಾಡ್ತಕ್ಕಂಥ ಕೆಲಸಗಳು. ದಯವಿಟ್ಟು ಬಹಳ ಜನ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿರಿ, ನಿಮ್ಮೆಲ್ಲರಲ್ಲಿ ಮತ್ತೊಮ್ಮೆ ನಾನು ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ. ನಿಮಗೆ ಯಾರಿಗೆ ಕಲಿಸಲಿಕ್ಕೆ ಸಾಧ್ಯ ಐತಿ ನಾಲ್ಕು ರೂಪಾಯಿ ಜೋಳಿಗೆ ತಂದು ಹಾಕ್ರಿ. ಅಕಸ್ಮಾತ್ ಸಾಧ್ಯ ಆಗಲಿಲ್ಲ ಅಂತ ಮಗನನ್ನ ಇಲ್ಲಿ ಫೀಸ್ ತುಂಬಕ್ ಆಗೋದಿಲ್ಲ, ಬಿಡಿಸ್ಕೊಂಡು ಹೋಗ್ಬೇಕಂತಕ್ಕಂಥ ದುರುದ್ದೇಶಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಪ್ರಾಮಾಣಿಕವಾಗಿ ಬಂದು ನನಗೆ ಸಂಪರ್ಕ ಮಾಡ್ರಿ. ಬುದ್ಧಿ ಪ್ರಾಮಾಣಿಕವಾಗಿ ನಮಗೊಂದಿಷ್ಟು ನಿಮ್ ಶಾಲೆಯಲ್ಲಿ ದುಡ್ಡು ಕಟ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಪ್ರಾಮಾಣಿಕವಾಗಿ ಹೇಳಿದ್ರೆ ಹತ್ತು ವರ್ಷಗಳ ಪರ್ಯಂತರವಾಗಿ ಮಕ್ಕಳನ್ನು ದತ್ತು ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಶ್ರೀಮಠ ಮಾಡ್ತದಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗ. ಮತ್ತ ನಮ್ಮಲ್ಲಿ ದುಡ್ಡು ಕೊಡಕ್ ಆಗೋದಿಲ್ಲ ತಿಳ್ಕೊಂಡು ಶೆರೆ ಕುಡಿಲಿಕ್ಕೆ ದೋನ್ಸು ರೂಪಾಯಿ ಹಾಳು ಮಾಡೋರು ಇದ್ರೆ ದಯವಿಟ್ಟು ನಿಮ್ಗೆ ಪಾಪ ಬರ್ತದ, ನಿಮ್ ತಲೆಯಾಗಿರ್ಲಿ. ಅದಕ್ಕೆ ದಯವಿಟ್ಟು ಒಂದು ಮಾತು ನಾನು ಮತ್ತೊಮ್ಮೆ ಮಗನೊಮ್ಮೆ ಹೇಳ್ತಾನು, ಯಾರಿಗೆ ಪ್ರಾಮಾಣಿಕವಾಗಿ ಮಗು ಜಾಣ ಇದ್ದ ಸರ್ ಹೇಳಿದ್ರಲ್ಲ, ಯಾವ ಕಲೆಯಲ್ಲಿ ಮಗು ಬಹುತೇಕ ನಮ್ಮ ಶಿಕ್ಷಕ ಹೇಳಕತ್ತೀನಿ, ದಯವಿಟ್ಟು ಮೇಲಿನ ಬೇಗದಾಗ ಬೇಗನೆ ನಮ್ಮ ನಾಯಕರು ಒಂದಿಷ್ಟು ಅದಕ್ಕೆ ಬೆಡ್ ಹಾಕಿ ಕೊಟ್ಬಿಟ್ರಂದ್ರೆ ನಸ್ಕಿನ ಎಳೆಯಲ್ಲಿ ಮಕ್ಕಳಿಗೆ ಯೋಗ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬೇಕಾಗಿದೆ. ಸರ್ ಹೇಳಿರಲ್ಲ ಆರೋಗ್ಯ ಬಹಳ ಅಂತ ಯೋಗ ಶಿಕ್ಷಕರನ್ನು ಕೂಡ ಬಹುತೇಕ ಬಹಳ ಮಂದಿ ಅಂತಿರ್ಬೇಕು. ಭರತನಾಟ್ಯ ಕಲಿಸೋದು ಹೇಳಿದ್ರ ಅಪ್ಪಗಳು ಬರ್ಲಿಲ್ಲ ಬರ್ಲಿಲ್ಲ ಅಂತ ನಾವೆಲ್ಲ ಕಡೆ ಶಿಕ್ಷಕರನ್ನ ಹುಡುಕಾಡ್ಲಕತ್ತಿದ್ದಕ್ಕೂ ಹಳ್ಳಿಗೆ ಬರ್ಲಕ್ಕೆ ಯಾರು ಒಪ್ತಾ ಇಲ್ಲ ಭರತನಾಟ್ಯನ ಕಲಿಸ್ಲಿಕ್ಕೆ. ಆದ್ರೂ ಕೂಡ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಈ ಸಂಸ್ಥೆಗೆ ಏನೇನು ಸೌಲಭ್ಯಗಳು ಬೇಕು ಅವೆಲ್ಲ ಕೊಡಿಸುವಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ನಾವು ನಮ್ಮ ಆಡಳಿತ ಮಂಡಳಿಯವರು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಪೂಜ್ಯರು ಹೇಳಿದ್ರು, ಇನ್ನೂ ನನಗೆ ದೇವರ ಶಕ್ತಿ ಕೊಡ್ಲಿ, ನಿಮ್ ಜೊತೆಯಾಗಿ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನ ಸ್ವರೂಪಾನಂದ ಪೂಜ್ಯರು ಹೇಳಿರ್ತಕ್ಕಂಥದ್ದು. ಸಮಯ ಹೆಚ್ಚಿಗೆ ತೆಗೆದುಕೊಳ್ಳೋದಿಲ್ಲ, ಮಕ್ಕಳ ಆಟವನ್ನ ಮಕ್ಕಳ ಪ್ರತಿಭೆಯನ್ನ ನೋಡ್ಬೇಕಂತಕ್ಕಂಥ ತಾವೆಲ್ಲ ಉತ್ಸುಕತೆ ಇದ್ದೀರಿ, ತಾವೆಲ್ಲರೂ ಅದರಲ್ಲಿ ಪಾಲ್ಗೊಳ್ರಿ. ಯಾಕಂದ್ರೆ ನಮ್ ಕಿರಣ್ ಪಾಟೀಲ್ ಸರ್ ಅದಾರ ಇಲ್ಲಿ ಮೋಳೆದವರು, ಬಹುತೇಕ ಅವ್ರಿಗೆ ಏನು ಒಬ್ಬ ಮಗ ಆಸ್ತಿ ಸಾಕಷ್ಟೈತೆ, ಅತನ್ಯಾಗ ಪ್ಲಾಟ್ ಎಲ್ಲಾ ಕಡೆ ಪ್ಲಾಟ್ ಅದಾವ. ಆದ್ರೂ ಕೂಡ ನಾವ್ ಏನು ಸಂಬಳ ಕೊಡುದು ಬಿಡುದು ಬೇಕಾಗಿಲ್ಲ. ಅವ್ರ ತಾಯಿ ತಂದೆ ಹೇಳಿದ್ರು, ನಮ್ಮಗ ನಿಮ್ಮ ಶ್ರೀಮಠದ ಶಾಲೆಯೊಳಗೆ ಕೆಲಸ ಮಾಡಿದ್ರೆ ಅದೇ ನಮಗ ಖುಷಿ ಅಂತಕ್ಕಂಥದ್ದು ಹೇಳ್ತರು. ಎಂಥವ್ರ ಜನ ಬಹಳ ಇರ್ತಕ್ಕಂಥದ್ದು. ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರ್ಲಿ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ನಮ್ಮ ಸಿದ್ಲಿಂಗ ಸರ್ ಇರೋದು, ಪೂಜಾರಿ ಸರ್ ಇರ್ಬೋದು, ಸೊಡ್ಡಿ ಸರ್, ನಿಮ್ಮೆಲ್ಲರಲ್ಲಿ ನನ್ನ ಕಳಕಳಿ ವಿನಂತಿ ಏನಂತ ಕೇಳಿದ್ರೆ, ತಿಂಗಳಿಗೆ ಒಂದು ಬಾರಿ ನಮ್ಮ ಶ್ರೀ ಶಾಲೆಗೆ ಬಂದು ನೀವೆಲ್ಲ ನುರಿತ ಶಿಕ್ಷಕರ, ಅನುಭವಿ ಶಿಕ್ಷಕರದ್ರಿ, ಮತ್ತೆ ನಮ್ಮ ಅನುಭವಿ ಶಿಕ್ಷಕರನ್ನ ಕರ್ಕೊಂಬರ್ರಿ. ಯಾಕಂದ್ರೆ ಕಣ್ಣೂರ್ ಸರ್ ಸಿಕ್ಕಾರ ನಮ್ಗೆ ಅನುಭವಿ ಶಿಕ್ಷಕರು. ಅದ್ರ ಜೊತೆಯಾಗಿ ನೀವು ಕೂಡ ತಿಂಗಳದಾಗ ಒಂದು ಬಾರಿ ಒಂದಿಷ್ಟು ಸಮಾಜದ ಸೇವೆಗಾಗಿ ನಡೀತಕ್ಕಂಥ ಸಂಸ್ಥೆ ಈ ಭಾಗದಲ್ಲಿ ಮುಂದೊಂದು ದಿನ ಎತ್ತರಕ್ಕೆ ಹೋಗ್ತಕ್ಕಂಥ ಸಂದರ್ಭದೊಳಗ ಈ ಶಾಲೆಗೆ ನಾವು ಕೂಡ ಮಾರ್ಗದರ್ಶನ ಮಾಡ್ಲಿಕ್ಕೆ ಬಂದಿದೆ ತಿಳ್ಕೊಂಡು ಮುಂದೆ ಹೇಳ್ತಕ್ಕಂಥ ಅವಕಾಶ ನಿಮ್ಗೆ ಸಿಗಲಿ. ಅದಕ್ಕೆ ತಾವುಗಳು ಕೂಡ ನುರಿತ ಶಿಕ್ಷಕರನ್ನ ಕರ್ಕೊಂಡು ಬಂದು ನಮ್ಮ ಶಿಕ್ಷಕರಿಗೆ ಪಾಠ ಮಾಡಿ ಆ ಶಿಕ್ಷಕರು ಎಲ್ಲಿ ತಪ್ತಾ ಇದ್ದಾರೆ ಅಂತಕ್ಕಂಥ ಕೂಡ ತಾವು ಒಂದಿಷ್ಟು ಚೌಕಾಶಿ ಮಾಡಿ ಮಾರ್ಗದರ್ಶನ ಮಾಡಿ ತಿಳ್ಕೊಂಡು ಮತ್ತೊಮ್ಮೆ ಎಲ್ಲ ಶಿಕ್ಷಕರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಕಳಕಳಿಯಿಂದ ಕೇಳ್ಕೊಂಡು, ನಾನು ಬಹಳ ಸೊಣ್ಣ ಸನ್ಯಾಸಿ ಅದೀನಿ, ಮಠದ ಮಠಾಧೀಶನ ತಿನ್ಕೊಂತ ಆ ಬುದ್ಧಿ ನನ್ನಲ್ಲಿಲ್ಲ. ಪುಣ್ಯಾತ್ಮರ ಎಲ್ಲಿ ಅರಿಲಾರದ ಅಕ್ಷರ ಸಿಗ್ತದ ಅಲ್ಲಿ ತಲೆಬಾಗಿ ಸ್ವೀಕಾರ ಮಾಡ್ತಕ್ಕಂಥ ಸನ್ಯಾಸಿ ನಾನು. ಅದಕ್ಕೆ ನಾಂದು ಏನು ಅಂತ ಕೇಳಿದ್ರೆ, ನನಗೆ ಲಾಭ ಆಗಲಿ ಅಂದ್ರೆ ನೂರೆಂಟು ಮಕ್ಕಳಿಗೆ ಲಾಭ ಆಗ್ತಕ್ಕಂಥದ್ದೈತಿ. ನೀವು ಕೊಟ್ಟಿರ್ತಕ್ಕಂಥ ಅನುಭವ ಮತ್ತೆ ನಮ್ಮ ಶಿಕ್ಷಕರು ಜಾಗೃತಿ ಆಗ್ತಾರಂತಕ್ಕಂಥ ಮಾತನ್ನ ಹೇಳಿ, ಬಹುತೇಕ ನಮ್ ಕೆ ಎಸ್ ಈಶ್ವರಪ್ಪ ಸಾಹೇಬ್ರು ಹೇಳಿದ್ರು, ಎಷ್ಟು ಈ ತಾಲೂಕಿನಾಗ ನಿವೃತ್ತ ಶಿಕ್ಷಕರಾಗ್ಯಾರನೋ ಅವರೆಲ್ಲರನ್ನ ಕರ್ಕೊಂಡು ಬರ್ರಿ, ಪ್ರತಿ ತಿಂಗಳ ಒಬ್ಬೊಬ್ಬರ ಕಡೆಯಿಂದ ಅನುಭವ ತೆಗೆದುಕೊಡ್ರಿ ಅಂತ ಹೇಳ್ತಿದ್ರು ಅವ್ರು. ಅದು ಬಹಳ ಅಷ್ಟೇ ನಿಜವಾಗಿರ್ತಕ್ಕಂಥದ್ದೈತಿ. ಒಂದಿಷ್ಟು ಹಾಸ್ಟೆಲ್ ಕಟ್ಟಡದ ಒತ್ತಡದಲ್ಲಿ ನಾವ್ ಇರ್ತಕ್ಕಂಥ ಸಂದರ್ಭದಾಗ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ಮುಂದಿನ ದಿನಮಾನದಲ್ಲಿ ವೃತ್ತಿಯಿಂದ ನಿವೃತ್ತ ಆಗಿರ್ತಕ್ಕಂಥವ್ರು ಮತ್ತೆ ಒಂದಿಷ್ಟು ನಾವು ಸಮಾಜದಲ್ಲಿ ಬೆರಿತೀವಿ ಅಂತಕ್ಕಂಥ ಶಿಕ್ಷಕರನ್ನ ಕರ್ಕೊಂಡು ಬಂದು ಸೊಡ್ಡಿ ಸರ್, ಸಿದ್ಲಿಂಗ ಸರ್, ನೀವು ಆ ಸೇವೆಯನ್ನು ಮಾಡ್ರಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಪಾಲಕರೆಲ್ಲರೂ ಕೂಡ ಇದರ ಲಾಭವನ್ನು ತೆಗೆದುಕೊಡ್ರಿ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ನಿಮ್ಮ ಮೊರಾರ್ಜಿ ಎಸ್ I ಇರ್ಬೋದು, ಮತ್ತೆ ಯಾವ್ದು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಬಹುತೇಕ ಪುಣ್ಯ ಸೈನಿಕ ಶಾಲೆ ಎಲ್ಲ ಶಾಲೆ ಪರೀಕ್ಷೆಗಳಲ್ಲಿ ನಮ್ಮ ಶಾಲೆಯಲ್ಲಿ ಆ ಕೋಚಿಂಗ್ ಅನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ನಿಮ್ಮ ಮಕ್ಕಳು ವಿಶೇಷವಾಗಿ ಡಿಗ್ರಿ ಓದ್ತಕ್ಕಂಥವ್ರಿಗೆ ಗ್ರಂಥಾಲಯನ ಕೂಡ ಮಾಡಿಕೊಟ್ಟಿದ್ದೀವಿ. ಯಾರೋ ಮೊನ್ನೆ ಹೇಳಿದ್ರು ಬುದ್ಧಿ ಇಲ್ಲಿ ಬಹುತೇಕ ಭಾಳ ನಮ್ಗೆ ಡಿಸ್ಟರ್ಬ್ ಆಗಾಕತ್ತೈತಿ ಅಂತ ಹೇಳಿದ್ರು. ಬಹುತೇಕ ನಮ್ಮ ಹಾಸ್ಟೆಲ್ ಕಟ್ಟಡ ಮುಗಿದ ತಕ್ಷಣ ಮತ್ತು ಸುಂದರವಾಗಿರ್ತಕ್ಕಂಥ ಒಂದು ಗ್ರಂಥಾಲಯ ಅದಕ್ಕಾಗಿ ವಿಶೇಷವಾಗಿರ್ತಕ್ಕಂಥದನ್ನ ಕಟ್ಟಿಕೊಡ್ಲಿಕ್ಕೂ ಕೂಡ ನಾವು ಪ್ರಾಮಾಣಿಕ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ಪಾಲಕರೆಲ್ಲರೂ ಲಾಭ ತೆಗೆದುಕೊಡ್ರಿ. ಸಿಟಿಗೆ ಹೋಗಿ ಎಲ್ಲೆಲ್ಲಿ ಹೋಗಿ ಮಕ್ಕಳಿಗೆ ದುಡ್ಡು ಕೊಡಕ್ ಆಗೋದಿಲ್ಲ ಅಂದ್ರೂ ಕೂಡ ನಮ್ಮಂತಿಲ್ಲಿ ಬರ್ರಿ. ನಮ್ಮಿಂದ ಶ್ರೀಮಠದಿಂದ ಏನು ಪುಣ್ಯಾತ್ಮರು ನೀವೇನ್ ನಿಮ್ಮತ್ತಿಗೆ ತಂದಿರ್ತಿಲ್ಲ ಅದು ನಮಗಾಗಿ ಏನ್ ಬೇಕಾಗಿಲ್ಲ. ಬಾಳ್ ಮಂದಿ ಹೇಳಿದ್ರು ನನಗೆ, ನೀನ್ ಅಂತ್ಯ ಮುಪ್ಪಿನ ಕಾಲಕ್ಕೊಂದೇ ದುಡ್ಡು ಇಟ್ಟುಕೋಸ್ ಮಹಾರಾಜ, ದುಡ್ಡು ಇಟ್ಟುಕೋ ಅಂತ ಹೇಳಿ. ಆ ದುಡ್ಡು ಇಟ್ಟು ಕೂಡ ಅಕಸ್ಮಾತ್ ಆ ದುಡ್ಡ ತಗೊಂಡು ಬಂದು ಹೆಬ್ಬಟ್ಟು ಹೊಚ್ಕೊಂಡು ತಕೊಂಡ್ ಹೋದ್ರಂದ್ರ ನಾರ ಏನ್ ಮಾಡವದನಿ, ಅದಕ್ಕೆ ಯಾವ್ದು ಬೇಕಾಗಿಲ್ಲ. ನಮ್ ಜೋಳಿಗೆಗೆ ತೂತಾನ ತೆಗೆದು ಬಿಡೋಣ, ಜೋಳಿಗೆ ತಲೆ ಗಟ್ಟಿಡೋದು ಬೇಡ ತಿಳ್ಕೊಂಡು. ಯಾಕಂದ್ರೆ ನಿಮ್ಮೆಲ್ಲರ ಹೃದಯದೊಳಗ ನಮಗೊಂದು ಸ್ಥಾನ ಇತ್ತಂದ್ರೆ ಪುಣ್ಯಾತ್ಮರೇ ಎಸ್ ಜನ್ಮ ಹೋದ್ರು ಕೂಡ ಅದು ಸಿಗ್ತತಿ ಅಂತಕ್ಕಂಥ ಮಾತನ್ನ ಹೇಳಿ ಬಹಳ ಅಪರೂಪವಾಗಿರ್ತಕ್ಕಂಥ ಉಪನ್ಯಾಸವನ್ನ ನಮ್ಮ ದಳವಾಯಿ ಸರ್ ವಿಶೇಷವಾಗಿ ಎಲ್ಲರೂ ಮನಮಚ್ಚುವಾಗಿ ಕೆಲಸವನ್ನ ಹೇಳ್ಯಾರ. ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನು ಪಾಲಕರು ಪಾಲಿಸಿಕೊಂಡು ಮಕ್ಕಳ ಆ ರೀತಿಯನ್ನು ಬೆಳೆಸಲಿ ತಿಳ್ಕೊಂಡು ಆಶೀಸ್ ತಮಗೆ ಶುಭ ಕೋರಿ ಮತ್ತೊಮ್ಮೆ ಎಲ್ಲ ಅತಿಥಿಗಳು ಈ ಕರೆಗೆ ಹೋಗೊಟ್ಟು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ ತಮಗೆಲ್ಲ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೀನಿ. ಎಲ್ಲರಿಗೆ ಧನ್ಯವಾದಗಳು.